ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಬೇಡಕಿಹಾಳದ ಯುವಕ ಶಾಂತಿನಾಥ್ ಪಾಟೀಲ್ ಕ್ರಿಕೆಟ್ ಇತಿಹಾಸದಲ್ಲಿ ದಾಖಲೆ ನಿರ್ಮಾಣ. ಗ್ರಾಮೀಣ ಭಾಗದಲ್ಲಿ ಜನಿಸಿದ ಯುವಕನೊಬ್ಬ ತಾನು ಕಂಡ ಕನಸು ನನಸು ಮಾಡಿ ಕ್ರಿಕೆಟ್ನಲ್ಲಿ ಸಾಧನೆ ಮಾಡಿದ್ದು ಇತರೆ ಗ್ರಾಮೀಣ ಪ್ರತಿಭೆಗಳಿಗೆ ಮಾದರಿಯಾಗಿದ್ದಾನೆ. ಆತನೇ ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ್ ಗ್ರಾಮದ ಶಾಂತಿನಾಥ್ ಆದ್ಕೊಂಡ ಪಾಟೀಲ್. ಬೇಡಕಿಹಾಳ್ ಗ್ರಾಮದ ಇತಿಹಾಸ ಮತ್ತು ಪರಂಪರೆ ಪುರಾತನವಾಗಿದ್ದು, ಈ ಗ್ರಾಮದ ಇತಿಹಾಸ ಸುದೀರ್ಘವಾಗಿದೆ. ಈ ಗ್ರಾಮದಲ್ಲಿ ಅನೇಕರು ಶಿಕ್ಷಣ, ಸಹಕಾರ, ಧಾರ್ಮಿಕ, ಕಾನೂನು, ರಾಜಕೀಯ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವ ಮೂಲಕ ಗ್ರಾಮಕ್ಕೆ ಮತ್ತು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತ ಮಟ್ಟದ ಸ್ಥಾನ ಪಡೆದ ಏಕೈಕ ವ್ಯಕ್ತಿ ಅಂದರೆ ಶಾಂತಿನಾಥ್ ಪಾಟೀಲ್ ಮಾತ್ರ. ಹಾಗಾದರೆ ಬನ್ನಿ, ನಮ್ಮ ವರದಿಗಾರ ಕೃಷ್ಣ ಅರ್ಗೆಯವರು ಶಾಂತಿನಾಥ್ ಪಾಟೀಲ್ ಅವರೊಂದಿಗಿನ ನೇರ ಮಾತುಕತೆ ವೀಕ್ಷಿಸೋಣ.
ಬೇಡಕಿಹಾಳ ಗ್ರಾಮದಲ್ಲಿ ಬಂದಿರೋದು. ಯಾಕಂದರೆ ಈ ಒಂದು ಬೇಡಕಿಹಾಳ ಗ್ರಾಮದ ಇತಿಹಾಸ ದೊಡ್ಡ ಮಟ್ಟದಲ್ಲಿ ಇರುತ್ತದೆ. ಈ ಒಂದು ಗ್ರಾಮದಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಸಹಕಾರ, ಅದರ ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಈ ಒಂದು ಗ್ರಾಮದ ಹೆಸರಾಂತ ಆಗಿರುತ್ತದೆ. ಈ ಒಂದು ಗ್ರಾಮದ ಯುವಕನಾದ ಒಂದು ಸರ್ವಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಈ ಗ್ರಾಮದಿಂದ ರಾಜ್ಯ ಮಟ್ಟದ ಒಂದು ಕ್ರಿಕೆಟ್ ಕ್ಷೇತ್ರದಲ್ಲಿ ತಮ್ಮ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಹೆಸರಾಂತ ಬೆಳೆದಿದ್ದಾರೆ. ಅವರು ಇವತ್ತು ನಮ್ಮ ಈ ಸಂದರ್ಶನಕ್ಕೆ ಬಂದಿದ್ದಾರೆ. ಈ ಅವರ ಜೊತೆ ನಾವು ಅವರ ಒಂದು ಪ್ರವಾಸ ಯಾವ ಥರ ಆಗಿರುತ್ತದೆ, ಅವರಿಗೆ ಪ್ರೇರಣೆ ಯಾರು, ಪ್ರೇರಕ ಯಾರು ಅಂತ ತಿಳ್ಕೊಳ ಬನ್ನಿ. ಇವತ್ತು ನಮ್ಮ ಜೊತೆ ಶಾಂತಿನಾಥ್ ಅದಗೊಂಡ ಪಾಟೀಲ್ ಇವರು ನಮ್ಮ ಜೊತೆ ಈ ಸಂದರ್ಶನಕ್ಕೆ ಹಾಜರಿ ಆಗಿರುತ್ತಾರೆ. ನಮಸ್ತೆ ಸರ್, ತಮ್ಮ ಹೆಸರು ಹೇಳಿ.
ಸರ್ ನಮಸ್ಕಾರಗಳು. ನನ್ನ ಹೆಸರು ಶಾಂತಿನಾಥ್ ಅದ್ಗೊಂಡ ಪಾಟೀಲ್ ಅಂತ. ನಾನು ಇಲ್ಲಿಂದ ಬೇಡಿಕೆಯಿಂದ ಇಲ್ಲಿಂದ ನಮ್ಮದು ಶೈಕ್ಷಣಿಕ ಸ್ಟಾರ್ಟ್ ಆಗಿ ಆಮೇಲೆ ಇದಾದಮೇಲೆ ಆಶ್ರಮ ಆದಮೇಲೆ ಆಮೇಲೆ ಹುಬ್ಳಿಗೆ ಹೋಗಿದ್ದೆ. ಏನೋ ಒಂದು ಕನಸು ಕಾಣಿದೆ. ಆ್ಯಕ್ಚುಲಿ ನಾನು ಇಂಡಿಯಾ ಟೀಮ್ದಾಗ ಆಡ್ತೀನಿ, ಕ್ರಿಕೆಟ್ ಆಗಬೇಕಂತ ಮುಂಚೆಯಿಂದ ಭಾಳ ಇಷ್ಟ ಇತ್ತು ನನಗೆ. ಬಟ್ ಅದು ಸ್ವಲ್ಪ ಮನೇಲಿ ಎಲ್ಲ ಪೇರೆಂಟ್ಸ್ಗೆ ಇದ್ದೇ ಇರುತ್ತಲ್ಲ, ಏ ಕ್ರಿಕೆಟ್ ಏನು ಸಣ್ಣ ಹಳ್ಳಿಯಿಂದ ಯಾರು ಆಗ್ತಾರೆ, ಕ್ರಿಕೆಟ್ ಆಗಂಗಿಲ್ಲ, ಏ ಹೋದ್ರೆ ಏನು ಫಾಯ್ದಾ ಆಗಂಗಿಲ್ಲ, ಹೋಗಕ್ಕೆ ಹೋಗಬೇಡ, ನಮ್ದು ಈ ಕಡೆ ಪರಿಸ್ಥಿತಿ ಅದಿದೆ ಇದಿದೆ ಅಂತ ಅಂದ್ಕೊಂಡು ಆಮೇಲೆ ನಾನು ಅದೆಲ್ಲ ಬಿಟ್ಟು ಸುಮ್ಮನೆ ಹುಬ್ಳಿಗೆ ಹೋಗಿ ಅಲ್ಲಿ ವರೂರು ಅಂತ ಅಲ್ಲಿ ಕಾಲೇಜಾಗ ಕಲಿತಾ, ಆಮೇಲೆ ಹೋಟೆಲ್ದಲ್ಲಿ ಒಂದು ಕೆಲಸ ಮಾಡ್ತಾ, ಫೈನಾನ್ಸ್ಲಿ ಅವಾಗ ಭಾಳ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಹೋಟೆಲ್ ಕೆಲಸ, ಕಾಲೇಜು ಪ್ಲಸ್ ಕ್ರಿಕೆಟ್ ಮಾಡ್ತಾ ಮಾಡ್ತಾ ಸ್ಟಾರ್ಟ್ ಮಾಡಿದೆ. ಬಟ್ ನನ್ಗೆ ಗೊತ್ತಿರಲಿಲ್ಲ, ಹಳ್ಳಿ ಜನ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಸಿಟಿ ಒಳಗಡೆ ಹೇಗಿರುತ್ತೆ ಅಂತ.
ಮೊನ್ನೆ ನಡೆದಂಥ ಒಂದು ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಯಾವ ಗ್ರಾಮದಲ್ಲಿ ಅಥವಾ ಯಾವ ಸಿಟಿನಲ್ಲಿ ನಡೆದಿತ್ತು?
ಆ್ಯಕ್ಚುಲಿ ಇದು ಬೆಂಗಳೂರಿನಲ್ಲಿ ಮುದ್ದೇನಹಳ್ಳಿ ಅಂತ, ಚಿಕ್ಕಬಳ್ಳಾಪುರ ಹತ್ರ ಇದು.
ಸತ್ಯ ಸಾಯಿ ಗ್ರಾಮ ಅವರಂತ ಅವ್ರದ್ದು ಇದ್ರ ಸನ್ನಿಧಿಯಲ್ಲಿ ಅದೊಂದು ಟೂರ್ನಮೆಂಟ್ ಮಾಡಿದ್ದರು, One World One Family Cup ಅಂತ. ಅಲ್ಲಿ ಮೇನ್ ಅದೇ ಚಿಕ್ಕಬಳ್ಳಾಪುರ ಹತ್ರ ಬರುತ್ತೆ ಅದು.
ಈ ಒಂದು ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ ಈ ಒಂದು ಪಂದ್ಯಾವಳಿಯಲ್ಲಿ ನಮ್ಮ ಭಾರತ ದೇಶದ ಹಾಗೂ ಇನ್ನಿತರ ದೇಶದ ನಾಮಾಂತರ ಕ್ರಿಕೆಟ್ ಆಟಗಾರರು ಯಾರು ಯಾರು ಭಾಗವಹಿಸಿದರು?
ಅದರಲ್ಲಿ ನಮ್ಮ ಆ್ಯಕ್ಚುಲಿ ಎರಡು ಟೀಮಲ್ಲಿ, ಒಂದು ಟೀಮ್ನಲ್ಲಿ ಯುವರಾಜ್ ಸಿಂಗ್ ಕ್ಯಾಪ್ಟನ್ ಇದ್ದರು, ಒಂದು ಟೀಮ್ನಲ್ಲಿ ಸಚಿನ್ ತೆಂಡೂಲ್ಕರ್. ನಾನು ಸಚಿನ್ ತೆಂಡೂಲ್ಕರ್ ಟೀಮ್ದಾಗಿದ್ದೆ. ಅವ್ರ ಮೆಡಿಕಲ್ ಸ್ಟಾಫ್ನ ಮೆಡಿಕಲ್ ಡಿಪಾರ್ಟ್ಮೆಂಟ್ ನಮ್ಮದು. ಸೊ ನಮ್ಮ ಟೀಮಲ್ಲಿ ವಿಪುಲ್ ತರಂಗ ಶ್ರೀಲಂಕಾ, ಆಮೇಲೆ ಹರ್ಭಜನ್ ಸಿಂಗ್, ಇರ್ಫಾನ್ ಪಠಾನ್, ಅದಾದಮೇಲೆ ಮತ್ತು ಡ್ಯಾನಿ ಮೊರಿಸನ್ ಅಂತ ನ್ಯೂಜಿಲೆಂಡ್ ಪ್ಲೇಯರು, ಅಜಂತಾ ಮೆಂಡೇಸು, ಅಶೋಕ್ ದಿಂದಾ, ಆಮೇಲೆ ಮತ್ತು ಪೀಟರ್ಸನ್, ಅಲಿರೋ ಪೀಟರ್ಸನ್ ಸೌತ್ ಆಫ್ರಿಕಾ ಪ್ಲೇಯರ್ಸ್. ಈ ಥರ ಒಂದು ನಾಲ್ಕೈದು ಜನ, ಅಂದರೆ ಟೋಟಲ್ 7 ಕಂಟ್ರೀಸ್ದಿಂದ ಬೇರೆ ಬೇರೆ ಪ್ಲೇಯರ್ಸ್ ಎಲ್ಲರೂ ಅಲ್ಲಿ ಟೂರ್ನಮೆಂಟ್ಗೋಸ್ಕರ ಸ್ಟಾರ್ಟ್ ಮಾಡಿದ್ರು.
ಈಗಾಗಲೇ ನೀವು ಒಂದು ಹುಬ್ಬಳ್ಳಿ ಕ್ರಿಕೆಟ್ ಅಕಾಡೆಮಿ ಅಥವಾ ಕ್ಲಬ್ನಿಂದ ನೀವೊಂದು ಈ ಕ್ಷೇತ್ರದಲ್ಲಿ ಬಂದಿರೋದು ನಿಜಾನ?
ಹಾಂ, ಹೌದು ಹೌದು. ಮೇನ್ ಸ್ಟಾರ್ಟ್ ಆಗಿದ್ದು ಜರ್ನಿ, ಕ್ರಿಕೆಟ್ ಜರ್ನಿ ಸ್ಟಾರ್ಟ್ ಆಗಿದ್ದು ಹುಬ್ಳಿಯಿಂದ. ಹುಬ್ಳಿ ಧಾರವಾಡ, ಅಲ್ಲಿ ಹುಬ್ಳಿ ಕ್ರಿಕೆಟ್ ಅಕಾಡೆಮಿ ಅಂತ ಮೇನ್ ಸ್ಟಾರ್ಟ್ ಆಗಿಂದ ಅಲ್ಲಿ. ಅದು ಆದಮೇಲೆ ಅಲ್ಲಿಂದ ನೆಕ್ಸ್ಟ್ ಬೆಂಗಳೂರು, ಬೆಂಗಳೂರು ಟು ಹುಬ್ಳಿ ಧಾರವಾಡ, ಈ ಥರ ಮಾಡ್ತಾ ಮಾಡ್ತಾನೆ ಮುಂದುವರೆದಿದ್ದು ಅಲ್ಲಿಂದ.
ಇದೊಂದು ಸ್ಪೋರ್ಟ್ಸ್ ಮೆಶ್ಯೂರ್ ಅಂದರೆ ಏನು? ಈ ನಮ್ಮ ಗ್ರಾಮೀಣ ಭಾಗದ ಒಂದು ವೀಕ್ಷಕರಿಗೆ ಇದ್ರ ಬಗ್ಗೆ ನೀವು ಸವಿಸ್ತರವಾದ ಮಾಹಿತಿ ಕೊಡಿ.
ಸ್ಪೋರ್ಟ್ಸ್ ಮ್ಯಾಚೂರ್ ಅಂದ್ರೆ ಹೇಗಿರುತ್ತೆ ಅಂದರೆ, ಈಗ ಆನ್ ಫೀಲ್ಡ್ ಆಗಲಿ, ಯಾರೋ ಪ್ಲೇಯರ್ಸಿಗೆ ಇಂಜರಿ ಆಗಲಿ, ಏನಾದರೂ ಆದರೆ, ಈಗ ಯಾವ ಥರ ಒಂದು ಏನಾದರೂ ನೋವಾಯ್ತು ಅಂದ್ರೆ ಅದಕ್ಕೆ ಫಿಸಿಯೋಥೆರಪಿಸ್ಟ್ ಅಂತ ಇರ್ತಾರೆ. ಇಫ್ ಒಳಗಡೆ ಬಾಡಿ ಒಳಗಡೆ ಮಸಲ್ಸ್ ಏನಾದರೂ ಕ್ಯಾಚ್ ಆಯಿತು, ಮಸಲ್ಸ್ ಏನಾದ್ರು ಭಾಳ ಪೇನ್ ಆಗ್ತದೆ ಅಂದರೆ ಅದಕ್ಕೋಸ್ಕರ ಅಂತ ಸ್ಪೋರ್ಟ್ಸ್ ಮ್ಯಾಶ್ಯೂರ್ ಅಂತ ಒಬ್ರು ಇರ್ತಾರೆ. ಅಂದರೆ massage therapist, sports massage therapist ಅದು ಬೇರೆ ಇರುತ್ತೆ. ಅದು ಪ್ಲೇಯರ್ಸ್ಗೆ ರಿಲ್ಯಾಕ್ಸೇಷನ್ಗಾಗಲಿ, ಅವ್ರು ಮೆಂಟಲಿ ಡಿಸ್ಟ್ರಾಕ್ಷನ್ ಆಗ್ಬಾರ್ದು, ಡಿಪ್ರೆಷನ್ ಇರ್ತಾರೋ, ಆ ಮಸಲ್ಸ್ ಎಕ್ದಮ್ ಸ್ಟ್ರೇನ್ ಆಗ್ಬಾರ್ದು, ಆ ಥರ ಒಂದು ಟ್ರೀಟ್ಮೆಂಟ್ ಇರುತ್ತೆ ಅದು. ಅದರಲ್ಲಿ ಭಾಳ ಜನಕ್ಕೆ ಕಮ್ಮಿ, ಭಾಳ ಜನ ಕಮ್ಮಿ ಗೊತ್ತು. ಸೊ ಯಾರು ಕ್ರಿಕೆಟಲ್ಲಿ ಮುಂದುವರಿಯೋಕ್ಕಾಗಲ್ಲ, ಅವ್ರಿಗೆ ಆಡೋಕ್ಕಾಗಲ್ಲ, ಅವ್ರೇನು ಮಾಡ್ತಾರೆ, ಸ್ಪೋರ್ಟ್ಸ್ ಮ್ಯಾನೇಜ್ಮೆಂಟ್ ಅಂತ ಆ ಫೀಲ್ಡ್ಗೆ ಹೋಗ್ಬಿಡ್ತಾರೆ. ಸೊ ಇದು ನಾನು 3 ಇಯರ್ಸಿಂದ ಮಾಡ್ತಾ ಇದ್ದೆ ಆ್ಯಕ್ಚುಲಿ.
ಈ ಒಂದು ಕೆಲಸದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಿಂದ ಎಷ್ಟು ಜನರ ಒಂದು ಆಯ್ಕೆಯಾಗಿದೆ?
ಈ ಟೂರ್ನಮೆಂಟ್ಗೋಸ್ಕರ ನಾವು ಎರಡೇ ಜನ ಆಗಿದ್ದು. ಒಂದು ಬೆಂಗಳೂರಿಂದ ಒಬ್ಬ ಹುಡುಗ ಇದ್ದ ಅವನು, ಮತ್ತೊಂದು ನಾನು ಒಬ್ಬನೇ ಅಷ್ಟೇ.
ಬೆಳಗಾವಿ ಜಿಲ್ಲೆಯಿಂದ ಆಗಿರುವಂಥ ಆಯ್ಕೆ ಅಂದರೆ ನಿಮ್ಮದೇನಾ?
ಹಾಂ, ಬೆಳಗಾವಿ ಜಿಲ್ಲೆ ಅಂದ್ರೆ ನಾ ಒಬ್ಬನೇ. ಆ್ಯಕ್ಚುಲಿ ಬೆಳಗಾವಿ ಜಿಲ್ಲೆ ಸ್ಪೋರ್ಟ್ಸ್ ಮ್ಯಾಚರ್ ಅಂತ ಭಾಳ ಯಾರಿಗೂ ಗೊತ್ತೇ ಇಲ್ಲ ಆ್ಯಕ್ಚುಲಿ ಮೇನ್ ಅಂದರೆ. ಅದು ನಾನು ಹುಬ್ಳಿಯ ಹೋದೆ, ಅಲ್ಲಿಂದ ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನು ಮುಂಬೈ ರಣಜಿ ಟೀಮಿಗೆ ಇರ್ತಾನೆ. ಅವ್ನು ನನಗೆ ಇದು ಕೊಟ್ಟಾಕಿ, ನೀನು ಅದು ಮಾಡಿದ್ರೆ ಚಲೋ ಆಗುತ್ತೆ ನಿನ್ಗೆ, ಅಂದರೆ ನಿನ್ನ ಬಾಡಿಗೆ ಸೆಟ್ ಆಗುತ್ತೆ ಮತ್ತು ಅದಕ್ಕೆ ಭಾಳ ವ್ಯಾಲ್ಯೂನೂ ಇದೆ ಅಂತ. ಸೊ ಅವ್ನು ನನ್ನ ಅವ್ನ ದುಡ್ಡಿಂದ ಕರ್ಕೊಂಡು ಹೋಗಿ ಮುಂಬೈಗೆ ಕರ್ಕೊಂಡು ಅಲ್ಲಿಂದ ಕೋರ್ಸ್ ಮಾಡಿಸಿದ. ಆಮೇಲೆ ಬಂದಮೇಲೆ ಆಮೇಲೆ ಮತ್ತು ನಮ್ಮ ಸರ್ ಅಂದರು, ಅವ್ರ ಕೈ ಮತ್ತು ಅವ್ರು ದುಡ್ಡು ಹಾಕಿದರು. ದುಡ್ಡು ಹಾಕಿ ನೀನಿಲ್ಲ, ನಿಮ್ಮ ಮುಂದೆ ಮತ್ತು ಬರೀಬೇಕು ಅಂತ ಅವ್ರು ಮತ್ತು ಅವ್ರ ಕಡೆಯಿಂದ ದುಡ್ಡು ಹಾಕಿಸಿ ಅವ್ರು ನಂಗೆ ಕಲಿಸಿ ಮತ್ತು ಅಲ್ಲಿಂದ ಕೋರ್ಸ್ ಕಂಪ್ಲೀಟ್ ಮಾಡಿದೆ. ಆಮೇಲೆ ಬಂದಮೇಲೆ ಆಮೇಲೆ ಅಜಿಂಕ್ಯ ರಹಾನೆ ಒಂದು ಸಲ ಇದಕ್ಕೆ ಕರೆದಿದ್ರು, ಒಂದು ಇನ್ವಿಟೇಷನ್ ಇದ್ದು ಅಲ್ಲಿ ತಾಜ್ ಹೋಟೆಲ್ಗೆ ಬೆಂಗ್ಳೂರು ಕರೆದಿದ್ದರು.
ಈ ಒಂದು ಬಡ ಕುಟುಂಬದಿಂದ
ಹಾಂ, ಆ್ಯಕ್ಚುಲಿ ಹೌದು
ತಾವು ಬಂದಿರುವುದು, ಬಡ ಕುಟುಂಬದಿಂದ ಇವಾಗ ನೀವು ಈ ದೊಡ್ಡ ಮಟ್ಟಿಗೆ ಬೆಳೆದಿದ್ದೀರ.
ಹೌದು
ನೀವು ನಿಮ್ಮ ಶಾಲೆಯ ಕಾಲೇಜ ಈ ಒಂದು ಶಿಕ್ಷಣ ತಗೊಳ್ತಾ ಇರುವಾಗ ನಮಗೆ ಗೊತ್ತಿರುವಂಥ ಮಾಹಿತಿ, ನೀವೊಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತೀರಂತೆ.
ಹೌದು ಹೌದು.
ಆ ಒಂದು ಪ್ರವಾಸದಿಂದ ಈ ಪ್ರವಾಸದವರೆಗೆ ನಿಮ್ಮ ಯಾವ ಥರ ಅನುಭವ, ನಿಮ್ಗೆ ಅದು ಅನುಭೂತಿ ಬಂದಿದೆ?
ಆ್ಯಕ್ಚುಲಿ ಹೋಟೆಲ್ ಲೈನ್ ಆ್ಯಕ್ಚುಲಿ ನಾ ಮನೇಲಿ ಯಾರಿಗೂ ಹೇಳೇ ಇರಲಿಲ್ಲ ಕಿ ನಾನು ಹೋಟೆಲ್ದಾಗ ಕೆಲಸ ಮಾಡ್ತಾಯಿದ್ದೀನಿ ಪ್ಲಸ್ ಕಾಲೇಜು ಮಾಡ್ತಾಯಿದ್ದೀನಿ. ಯಾಕಂದ್ರೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಏನು ಮಾಡ್ತಿದ್ದೆ ನಾನು ಮನೇಲಿ ಏನೂ ಹೇಳಿಲ್ಲ. ನಾನು ಓನ್ಲಿ ನಾ ಹಾಂ ಎಲ್ಲ ಓನ್ಲಿ ಓದ್ತಾ ಇದ್ದೀನಿ ಓದ್ತಾನೆ. ಬಟ್ ಮುಂಚೆನೇ ಹೇಳಿದ್ದೆ ನಂಗೆ ಓದೋಕ್ಕಾಗಿಲ್ಲ ಅಂತ ಹೇಳಿದೆ. ಅಂದರೂ ಮನೆಯಲ್ಲಿ ಎಲ್ಲ ಇದ್ದೇ ಇರುತ್ತಲ್ಲ, ಪೇರೆಂಟ್ಸ್ಗೆ ಸ್ವಲ್ಪ ಭಯ ಇರುತ್ತೆ, ಎಲ್ಲರೂ ಏನೋ ಹಾಳಾಗೋದು ಬೇಡ ಅಂತ. ಆಮೇಲೆ ಪಾರ್ಟ್ ಟೈಮ್ ಜಾಬ್ ಸೇರಿದೆ. 7 o'clock ನಾವು ಈವ್ನಿಂಗ್ 7 o'clock duty ಇರ್ತಿತ್ತು. 2-3 o'clock ಮಟ್ಟ ನಂದು ಡ್ಯೂಟಿ. ಅದಾದಮೇಲೆ ಮತ್ತು 5 o'clock ಏಳಬೇಕು, ಮತ್ತು 5:30 ಮತ್ತು ಕ್ರಿಕೆಟ್ ಕ್ಲಬ್ ಹೋಗಬೇಕು.
ನಿಮ್ಮ ಈ ಒಂದು ಜರ್ನಿಯಲ್ಲಿ ನಿಮ್ಮ ಒಂದು ಆಶೀರ್ವಾದ, ಕೃಪಾ, ನಿಮ್ಮ ಅಪ್ಪನ ಬಗ್ಗೆ ಹೇಳಿ, ನಿಮ್ಮ ಅಮ್ಮನ ಬಗ್ಗೆ ಹೇಳಿ.
ಇದರಲ್ಲಿ ಆ್ಯಕ್ಚುಲಿ ಮಾಮ್ದಂತೂ ಮುಂಚೆಯಿಂದ ನಂಗೆ ಸಪೋರ್ಟ್ ಭಾಳ, ಎಲ್ಲಕ್ಕಿಂತ ಹೆಚ್ಚು ಮಾಮ್ದು. ಯಾಕಂದರೆ ತಂದೆಗೆ ಅಷ್ಟು ಸಪೋರ್ಟ್ ಮಾಡಲಿಲ್ಲ ಅವರು ಪಾಪ. ಅಂದ್ರೆ ಅವ್ರದ್ದು ಹೆಲ್ತ್ ಇಶ್ಯೂಗೋಸ್ಕರ ಮುಂಚೆಯಿಂದ ನನ್ನ ಮತ್ತು ನನ್ನ ತಮ್ಮನಿಗೋಸ್ಕರ ನಮ್ಮ ತಾಯಿ ಹೋರಾಡಿದ್ದು ಭಾಳ. ಅವರು ಎಷ್ಟಂದ್ರೆ ಅವರು ನಾವು ಗ್ರೇಟ್ ಆಗೋದು ವರ್ಡೇ ಇಲ್ಲ, ಕ್ಯಾಪ್ಷನ್ ಎದುರುದಿಲ್ಲ ಅಷ್ಟು. ನಾವು ಅವ್ರಿಗೆ ನಾವು ಯಾವತ್ತು ಸಾರಥಿಯಾಗಿ ಅವ್ರಿಗೆ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಸ್ಪೆಷಲಾಗಿ ನಮ್ಮ ಇಲ್ಲಿಂದ ಓಣಿಲಿರುವ ಜನ, ಅದರಲ್ಲಿ ಕೃಷ್ಣ ತಾರ್ಗೆ, ಸಾಗರ್ ಕೋಳಿ, ರಾಜು ಅರ್ಗೆ, ಭಾಳಷ್ಟು ಜನ ಇದ್ದಾರೆ. ಅವರೆಲ್ಲ ನಮ್ಮ ಅವರೇ ಮೇನ್ ಸಪೋರ್ಟ್. ಯಾಕಂದರೆ ನಾವು ಎಲ್ಲ ಊರು ಬಿಟ್ಟು ನಾವು ಆ ಕಡೆ ಹೋಗಿರ್ತೀವಿ, ಬಟ್ ಇಲ್ಲಿ ಸರ್ ಇಲ್ಲ ಇಲ್ಲ ನಾವು ಇರ್ತೀವಿ, ನೀವು ಹೋಗು, ನೀ ಏನು ಎಷ್ಟು ಮುಂದೆ ಎಷ್ಟು ನೀವು ಮುಂದುವರಿ, ನಿನಗೋಸ್ಕರ ನಿಮ್ಮ ಫ್ಯಾಮ್ಲಿಗೋಸ್ಕರ ನಾ ಯಾವತ್ತೂ ಇದ್ದೇ ಇರುತ್ತೆ. ಮತ್ತು ಯಾವತ್ತೂ ಅವ್ರು ಭಾಳ ನಮಗೆ ಸಪೋರ್ಟ್.
ಒಟ್ಟು ಈ ಜರ್ನಿಯಲ್ಲಿ ಈ ಓಣಿಯಲ್ಲಿ ಇರುವಂಥ ನಿಮ್ಮ ಎಲ್ಲ ಯುವಕರು ನಿಮಗೆ ಜಾಸ್ತಿ ಸಪೋರ್ಟ್ ಮಾಡಿದ್ದು.
ಹಾಂ ಹಾಂ ಮೇನ್ ಹಾಂ ಭಾಳ ಜನ. ಹಾಂ, ಮೇನ್ ಸಪೋರ್ಟ್ ಮಾಡಿದ್ದು ನಮ್ದು ನಮ್ಮಂದ್ರೆ ನಮ್ಮ ತಾಯಿ ಇದ್ದಾರೆ ಅಂತ ನಮಗೆ ಅವ್ರು ಹೆಲ್ಪ್ ಮಾಡ್ತಾರೆ ಅಂತ ನಮ್ಗೆ ಆ ಇದರಿಂದ ನಾವು ಮುಂದುವರೆದ್ವಿ. ಅದೇ ಮೇನ್ ನಮಗೆ.
ಇವಾಗ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ದಿಂದ ಮುಂಬರುವ ಪಂದ್ಯಾವಳಿಗೆ ಯಾವ ಥರ ನಿಮಗೆ ಒಂದು ಟಾಸ್ಕನ್ನು ಕೊಡುವುದು?
ಇದು ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು ಒಬ್ರು ಸರಿಂದ. ಅವ್ರ ಸರ್ ಸುನಿಲ್ ಸರ್ ಅಂತ, ಅವರೇ ನಂಗೆ ಭಾಳ ಹೆಲ್ಪ್ ಮಾಡಿದ್ದು. ಆಮೇಲೆ ಅವ್ರ ಮುಂದೆ ಆಮೇಲೆ ಅವ್ರು ಫಸ್ಟ್ ಆಮೇಲೆ ಅಂದರು, ಇಲ್ಲ ನಿನ್ನ ಟ್ರೀಟ್ಮೆಂಟ್ ಚೆನ್ನಾಗಿದೆ, ನಿಂದು ಇದಿದೆ, ನೆಕ್ಸ್ಟ್ ನಾನು ಹಿಂಗೆ ನೆಕ್ಸ್ಟ್ ನಮ್ಮ ಕೇಸ್ ಏನೋ ನಾ ಅಸೈನ್ಮೆಂಟ್ ನಾನು ನಿಂಗೆ ಕೊಡ್ತೀನಿ ಅಂತ ನಂಗೆ ಇದು ಕೊಟ್ಟಿದ್ದರು. ಬಟ್ ನೆಕ್ಸ್ಟ್ ಡೇನೇ ನಂಗೆ ಗೊತ್ತಿರಲಿಲ್ಲ ಈಕಿ ಎಲ್ಲರೂ ಚಿಕ್ಕದು ಮಾಡ್ದು, ಬಟ್ ಇವ್ರು ನಂಗೆ ದೊಡ್ಡ ಟೂರ್ನಮೆಂಟೇ ನಂಗೆ ಇದು ಕೊಟ್ಬಿಟ್ಟಿದ್ದು. ಅದರಲ್ಲಿ ಸಚಿನ್ ತೆಂಡೂಲ್ಕರ್ ಯಾವಾಗ ಹೆಸರು ಕೇಳಿದೆ, ಯುವರಾಜ್ ಸಿಂಗ್ ಆಮೇಲೆ ನಾನು ಒಂದು 1 ಅವರ್ ಫುಲ್ ಶಾಕ್ದಾಗಿದ್ದೆ, ಮೇ ಬಿ ಸರ್ ಹಾಗೆ ಮಜಾಕ್ ಮಾಡ್ತಾ ಇದಾರೆ ಅಂತ. ಆಮೇಲೆ ನೈಟ್ ಈವ್ನಿಂಗ್ ನಮಗೆ ಗ್ರೂಪ್ ಮೇಲ್ಸ್ ಆಮೇಲೆ ಗೊತ್ತಾಗ್ಬಿಡ್ತು ಇಲ್ಲ ಟೂರ್ನಮೆಂಟಲ್ಲಿ ನಮ್ಗೆ ಆಯ್ಕೆ ಆಗಿದ್ದಾರೆ ಅಂತ.
ಈ ಟೂರ್ನಾಮೆಂಟ್ನಲ್ಲಿ ದೊಡ್ಡ ದೊಡ್ಡ ಕ್ರಿಕೆಟ್ಗಾರರ ಜೊತೆ ನಿಮ್ಮ ಮಾತುಕತೆ, ನಡವಳಿಕೆ ಯಾವ ಥರ ಇತ್ತು, ಅನುಭವ ಹೇಳಿ.
ಅಲ್ಲಿದ್ದು ನಡವಳಿಕೆ ಅಂದ್ರೆ ಸ್ಪೆಷಲಿ ಸಚಿನ್ ತೆಂಡೂಲ್ಕರ್ ಸರ್ ಜೊತೆ ಭಾಳ, ಯಾಕಂದರೆ ಅವರು ಸ್ವಲ್ಪ ಮರಾಠಿ ಅಂದರೆ ಅವ್ರಿಗೂ ಭಾಳ ಚೆನ್ನಾಗಿ ಮಾತಾಡ್ತು. ಅವ್ರಿಗೋಸ್ಕರ ನಾನು ಮರಾಠಿ ಮಾತಾಡಿದೆ. ಹೆಚ್ಚು ಮಾತುಕತೆ ಆಗಿದ್ದು ಸಚಿನ್ ತೆಂಡೂಲ್ಕರ್ ಜೊತೆನೇ. ಅದಾದಮೇಲೆ ಮೊಹಮ್ಮದ್ ಕೈಫ್ ಅವ್ರ ರೂಮ್ ಕರೆದಿದ್ರು, ಅಲ್ಲಿ ಟ್ರೀಟ್ಮೆಂಟ್ ಆದಮೇಲೆ ಅವ್ರು ನನ್ನ ಜೊತೆ ಆ ಎಕ್ಸ್ಪ್ರೆಷನ್ಸು, ಎಸ್ಪೆಷಲಿ ಡ್ಯಾನಿ ಮಾರಿಸನ್ ಅಂತ ನ್ಯೂಜಿಲೆಂಡ್ ಪ್ಲೇಯರು, ಅವ್ರನ್ನ ಟ್ರೀಟ್ಮೆಂಟ್ ಆದಮೇಲೆ "I will give my T shirt" ತಂದು ಅವ್ನ ಟಿ ಶರ್ಟ್ ತೆಗೆದು.
ಇವಾಗ ನಾನು ಒಂದು ಟಿ ಶರ್ಟ್ನಲ್ಲಿ ಬರ್ತೀನಿ. ಇವಾಗ ನಾನು ಸಂದರ್ಶನ ಕೊಡುವ ಒಂದು ಸ್ಥಳದಲ್ಲಿ ಎರಡು ಟಿ ಶರ್ಟು ಹಾಗೂ ಒಂದು ID ಮತ್ತೊಂದು ಟ್ರಾಫಿ ಇದೆ. ಈ ಒಂದು ಕತೆ ಹೇಳಿ.
ಆ ಟ್ರೋಫಿ ಅಂದರೆ ನನ್ನ ಟ್ರೀಟ್ಮೆಂಟ್ ಆದಮೇಲೆ ಅವ್ರಿಗೆ ಗೊತ್ತಿರಲಿಲ್ಲಕ್ಕೆ ನಾನು ಈ ಥರ ಇದೆ ಅಂತ. ಆಮೇಲೆ ಅವ್ರು ಏನಂದರು, ಇಲ್ಲ ನಾನು ನನ್ನ ಟಿ ಶರ್ಟ್, ನನ್ನದೇ ಟಿ ಶರ್ಟ್ ನಿಂಗೆ ಕೊಡ್ತೀನಿ.
ಯಾರು ಕೊಟ್ಟರು ಇದು ಆಟಗಾರ?
ಇದು ಡ್ಯಾನಿ ಮೋರಿಸನ್ ಅಂತ New Zealand player.
New Zealand player.
ಹಾಂ, ನ್ಯೂಜಿಲೆಂಡ್ ಪ್ಲೇಯರ್. ಆಮೇಲೆ ಅವ್ನು ಟಿ ಶರ್ಟ್ ತಗೋ, ಆಮೇಲೆ ದೊಡ್ಡ ಲೈನ್ ಬರೆದು ಕೊಟ್ಟ, "thank you Shantinath sir", ಆಮೇಲೆ ಬೆಸ್ಟ್ ವಿಶಸ್ ಅಂತ ಬರ್ದು ಕೊಟ್ಟರು. ಅದಾದಮೇಲೆ ಸಚಿನ್ ತೆಂಡೂಲ್ಕರ್ ಸರ್ ಬಂದರು. ಅವರು ನನ್ನ ಜೊತೆ ಫೋಟೋ ತಕ್ಕೊಂಡು, "ಏ ನೈ ಏ ತೋ ಏ ಫೋಟೋ ಕಾढून घेऊया." ಆಮೇಲೆ ಆದಮೇಲೆ ಅವ್ರ ಸಿಗ್ನೇಚರ್, ಆಮೇಲೆ ಮುತ್ತಯ್ಯ ಮುರಳೀಧರನ್, ಅಜಂಟಾ ಮೆಂಡೇಸ್, ಆಮೇಲೆ ಇವ್ ಥರ ಭಾಳ ಪ್ಲೇಯರ್ಸ್. ಆಮೇಲೆ ಹರ್ಭಜನ್ ಸಿಂಗು, ಅವ್ರು ಹರ್ಭಜನ್ ಸಿಂಗ್ ಸ್ವಲ್ಪ ಲೇಟಾಗಿ ಟೂರ್ನಮೆಂಟ್ ಬಂದಿದ್ದರು. ಬಟ್ ಅವರು ಬಂದಮೇಲೆ ಅವರು ಪಾಪ ಅವರು ಸಿಗ್ನೇಚರ್. ಆ್ಯಕ್ಚುಲಿ ನಾನು ಅವ್ರ ಮೆಡಿಕಲ್ ಡಿಪಾರ್ಟ್ಮೆಂಟ್ದಾಗ ಇದ್ದೆ, ಅದಕ್ಕೋಸ್ಕರ ಸೆಕ್ಯೂರಿಟಿ ಭಾಳ ಟೈಟ್ ಇತ್ತು. ಓನ್ಲಿ ನನಗಂತ ಅಷ್ಟೇ ಒಳಗೆ ಬಿಡ್ತಾಯಿದ್ರು. ಸೊ ಅವ್ರ ಜೊತೆ ನಂಗೆ ಒಂದು ರೂಮ್ನಲ್ಲಿ ನನಗೆ ಡ್ರೆಸ್ಸಿಂಗ್ ಶೇರ್ ಮಾಡೋ ಅದೊಂದು ಎಕ್ಸ್ಪೀರಿಯೆನ್ಸೇ ಬೇರೆ ಇತ್ತು ಅದು.
ಒಟ್ಟು ಈ ಒಂದು ಕಾರ್ಯದಲ್ಲಿ ತಾವು ಚೆನ್ನಾಗಿ ಬೆಳೆಯಿರಿ. ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಯುವಕರಿಗೆ ಈ ಒಂದು ಮುಖಾಂತರ ಕ್ರಿಕೆಟ್ನಲ್ಲಿ ಕರಿಯರ ಯಾವ ಥರ ಆಗುತ್ತೆ, ನೀವು ಯಾವ ಥರ ಎಫರ್ಟ್ ಮಾಡಬೇಕು, ನೀವು ನಮ್ಮ ಪ್ರೇಕ್ಷಕರಿಗೆ ಹೇಳಿ.
ಆ್ಯಕ್ಚುಲಿ ನಾನು ನಿಮ್ಗೆ ನಿಜ ಹೇಳಬೇಕಂದ್ರೆ, ಎಲ್ಲ ಅಂತಾರೆ, ಇಲ್ಲ ನಾವು ಬಡವರಿದ್ದೇವೆ. ನಾ ಬಂದಮೇಲೆ ಒಬ್ಬ ಹುಡುಗ ಅಂತ ಇದ್ದ, ಏ ನಾವೆಲ್ಲ ಬಡವ್ರು ಇದ್ದಾರಣ್ಣ, ನಮ್ಮ ಕಡೆ ಹಾಗಿಲ್ಲ, ನಮ್ಮ ಫ್ಯಾಮ್ಲಿ ಕಡೆ ಅದು ರೊಕ್ಕ ಇರಂಗಿಲ್ಲ, ಹಂಗಿಲ್ಲ ಅಂತ. ನಾ ಆವಾಗ ಅದು ಯೋಚನೆ ಮಾಡಿದೆ. ಆ್ಯಕ್ಚುಲಿ ನಂಗೆ ಇದು ನಾ ಅಣ್ಣಾಗೂ ಹೇಳಿದ್ದೆ, ನಂಗೆ ಆ್ಯಕ್ಚುಲಿ ಇಂಟರ್ವ್ಯೂ ಏನು ಕೊಡೋದು ಬೇಡ ಅಂತ. ಬಟ್ ನಾ ಬಡವ ಇದ್ದದಕ್ಕೋಸ್ಕರ ನಾ ಯಂಗ್ಸ್ಟರ್ಸ್ ನೆಕ್ಸ್ಟ್ ಈ ಹಳ್ಳಿ ಜನಕ್ಕೆ ನಾ ಇದೇ ಹೇಳೋದಂದರೆ, ನಮ್ದು ಅವ್ರಲ್ಲಿ ಏನೂ ಕಂಪ್ಯಾರಿಸನ್ ಮಾಡೋಕೆ ಹೋಗಬೇಡಿ. ಈಗ ಯಾರಾದರೂ ಸ್ಪೋರ್ಟ್ಸ್ನಲ್ಲಿ ಹೋಗ್ತಾ ಇದ್ದಾನೆ, ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ಅವ್ರು ಸಪೋರ್ಟ್ ಮಾಡೋದು ಅದಕ್ಕೋಸ್ಕರ ಮುಂದೆ ಭಾಳ ಇರ್ತಾರೆ. ನೀವು ಇಲ್ಲ ನಾವು ಫೈನಾನ್ಷಿಯಲಿ ಸ್ವಲ್ಪ ಸಪೋರ್ಟ್ ಮಾಡಿ. ಇಲ್ಲಾಂದರೆ ಈಗ ಎಷ್ಟೋ ಜನ ಸ್ಪೋರ್ಟ್ಸ್ಮ್ಯಾನ್, ನಾ ಇಲ್ಲಿ ಕನ್ನಡ ಶಾಲೆ ಕಲಿಯುವಾಗ ಎಷ್ಟೋ ಜನ ಕಬಡ್ಡಿ ಪ್ಲೇಯರ್ಸ್ ಅದು ಈಗ ಪಾಪ ಎಲ್ಲರೂ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದು ನೋಡಿ ಒಂದು ಸಲ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾ ಇವತ್ತು ಇಂಟರ್ವ್ಯೂ ಕೊಡೋದು ಅದೇ ಕಾರಣ ನನಗೆ. ಸೊ ಎಲ್ಲರಿಗೂ ಸಪೋರ್ಟ್ ಮಾಡಿ, ನಿಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡಿ, ಇಲ್ಲಿಂದ ಕಳಿಸಿ ಅವರಿಗೆ.
ಒಟ್ಟು ಇವ್ರು ಹೇಳಿದಂಥ ಮಾತು ನಮ್ಮ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಪ್ರತಿಭೆಗಳು ಇದ್ದಾವೆ. ಅದಕ್ಕೆ ಅವನು ಅನುವು ಮಾಡಿಕೊಡುವುದಕ್ಕೋಸ್ಕರ ತಮ್ಮ ತಮ್ಮ ಮಕ್ಕಳ ಪಾಲಕರು ಇಲ್ಲಿಂದ ಅವ್ರನ್ನು ಹೊರಗಡೆ ಕಳಿಸಿ ಉಚ್ಚ ಶಿಕ್ಷಣ ಕೊಡಿ, ಅವರಿಗೆ ಪ್ರೋತ್ಸಾಹನ ಕೊಡಿ, ಅವರನ್ನು ಮೇಲಕ್ಕೆ ತರುವಂಥ ಒಂದು ಸಪೋರ್ಟನ್ನು ನೀವು ಮಾಡಿ ಅಂತ ಈ ನಮ್ಮ ಶಾಂತಿನಾಥ್ ಅದಗೊಂಡ ಪಾಟೀಲ್ ಇವರೊಂದು ಹೇಳಿಕೆ ಇದೆ. ಮುಂಬರುವ ದಿನಗಳಲ್ಲಿ ನಮ್ಮ ಈ ಗ್ರಾಮೀಣ ಭಾಗದಲ್ಲಿರುವಂಥ ಯುವಕರಿಗೋಸ್ಕರ ನೀವೇನು ಮಾಡಬೇಕಂತ ಆಸೆ ಪಟ್ಟಿದ್ದೀರ?
ಆ್ಯಕ್ಚುಲಿ ನಂದು ಅದೇ ಪ್ಲ್ಯಾನ್ ಇದೆ. ಈಗ ನಾನು ಎಲ್ಲರೂ ಮುಂದೆ ಹೋದೆ ಅಂದ್ರೆ ನನ್ನ ಜೊತೆ ನಾನು ನಮ್ಮ ಹಳ್ಳಿ ಜನ ಆಗಲಿ, ಯಾರು ಬಡವರು ಇದ್ದಾರೆ ಅವ್ರಿಗೋಸ್ಕರ ಅಂತ ಭಾಳ ಅಂದ್ರೆ ಭಾಳ ಏನೋ ಮಾಡೋದು ಭಾಳ ಪ್ರೋತ್ಸಾಹ ಇದೆ. ಆ್ಯಕ್ಚುಲಿ ನಾನು ಮಾತಲ್ಲಿ ಮಾತು ತೋರಿಸೋಲ್ಲ, ನಾನು ಆ್ಯಕ್ಚುಲಿ ಡೈರೆಕ್ಟ್ ಮಾಡಿ ತೋರ್ಸೋದೇ ನನ್ನ ಪ್ಲ್ಯಾನ್ ಇದೆ. ಈಗ ಅನ್ನ ಕೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದೇನೆ. ಮುಂದೆ ಭಾಳಷ್ಟು ನಂದು ಪ್ಲ್ಯಾನ್ಸ್ ಇದೆ ನಮಗೋಸ್ಕರ, ನಮ್ಮ ಜನಗೋಸ್ಕರ. ಇಲ್ಲಿ not only ಕಿ ಬೇಡ್ಕ್ಯಾಳ್ದು ಅಷ್ಟೇ ಅಲ್ಲ, ಆಸ್ಪಾಸ್ ಇರೋ ಎಷ್ಟೋ ಬಡವ ಊರಿದೆ, ಬೇರೆ ಎಲ್ಲ ಸ್ಟೇಟ್ ಒಳಗಡೆ, ಎಲ್ಲ ಸ್ಟೇಟ್ ಮೇನ್ ನಂಗೆ ಇಡೀ ಇಂಡಿಯಾ ಕಂಟ್ರಿ ಒಳಗಡೆನೇ ಎಷ್ಟೋ ಬಡ ವಿದ್ಯಾರ್ಥಿಗಳು ಅದಾರ. ಅವ್ರಿಗೋಸ್ಕರ ಏನೋ ಮಾಡ್ಬೇಕಂತ ನಾನು ಪ್ಲ್ಯಾನ್ ಆಲ್ರೆಡಿ ಮಾಡಿದ್ದೀನಿ. ನೋಡೋಣ ಮುಂದೆ ನಂಗೆ ಎಲ್ಲೇ ನೆಕ್ಸ್ಟ್ ಇಂಡಿಯಾ ಇದರಲ್ಲಿ ಏನಾಯ್ತು ಅಂದರೆ ಜನಗೋಸ್ಕರ ಏನಾದರೂ ಮಾಡಬೇಕಂತ ಭಾಳ ಪ್ರಯತ್ನ ಪಡ್ತಾ ಇದ್ದೀನಿ ನಾನು.
ಒಳ್ಳೆಯ ಒಂದು ನಿಮ್ಮ ಪ್ರಯತ್ನ ದೇವರ ಒಂದು ಆಶೀರ್ವದಿಸಲಿ ಎಂದು ನಾನು ಈ ಒಂದು ಸಂದರ್ಶನ ಮುಖಾಂತರ ನಿಮ್ಮನ್ನು ಹೇಳುತ್ತಾ, ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೂ ನಿಮ್ಮ ತಂದೆಯವರಿಗೂ ತಾಯಿಯವರಿಗೂ ಕೂಡ ನಮ್ಮ ಚಾನೆಲ್ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಸಂದರ್ಶನಕ್ಕೆ ತಾವು ನಮಗೆ ವೇಳೆ ಕೊಟ್ಟದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತು.
ಗ್ರಾಮೀಣ ಭಾಗದ ಯುವಕರಲ್ಲಿ ಪ್ರತಿಭೆ ಇರುತ್ತದೆ, ಆದರೆ ಹಣ ಮತ್ತು ಸಪೋರ್ಟ್ ಇಲ್ಲದ ಕಾರಣ ತಾವು ಕಂಡ ಕನಸು ನನಸಾಗಿ ಉಳಿಯುತ್ತದೆ. ಆದರೆ ಇದೇ ಬಡತನದ ನೋವು ನಲಿವುಗಳನ್ನು ಅನುಭವಿಸಿ ಅಂಗವಿಕಲ ತಂದೆಯ ಆಶೀರ್ವಾದದಿಂದ, ತಾಯಿ ನೀಡಿದ ಶಿಕ್ಷಣದ ಶಕ್ತಿಯಿಂದ ಇಂದು ಕರ್ನಾಟಕ ಕ್ರಿಕೆಟ್ ಅಕಾಡೆಮಿಯ ರಾಜ್ಯಮಟ್ಟದ ಕ್ರಿಕೆಟ್ ಮಂಡಳಿಯ ಕ್ರೀಡಾ ಮ್ಯಾಜುವರ್ ತಜ್ಞ ಎಂದು ಆಯ್ಕೆಯಾಗಿ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದ್ದಾನೆ. ಆತನ ಸಾಧನೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
Punch ನ್ಯೂಸ್ಗಾಗಿ ಬೇಡ್ಕೆಹಾಳದಿಂದ ಕೃಷ್ಣ ಅರಗೆ.